Hi all, welcome back to my channel Kapardini special. ನಾನು ಲಕ್ಷ್ಮಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ನೀವು ಸುಮಾರು ಥರ ಉಪ್ಪಿಟ್ಟನ್ನು ಮಾಡಿರ್ತೀರ, ಬಟ್ ಒಮ್ಮೆ ಈ ರೀತಿ ಮಾಡಿ ನೋಡಿ. ಈ ಉಪ್ಪಿಟ್ಟು ಮಜ್ಜಿಗೆ ಉಪ್ಪಿಟ್ಟು, ಮಜ್ಜಿಗೆ ಮೊಸರಿನ ಉಪ್ಪಿಟ್ಟು ತುಂಬಾ ಚೆನ್ನಾಗಿರುತ್ತೆ. ತಪ್ಪದೇ ಟ್ರೈ ಮಾಡಬೇಕಾಗಿರುವಂಥ ರೆಸಿಪಿ ಈ ಮಜ್ಜಿಗೆ ಉಪ್ಪಿಟ್ಟು. ತುಂಬಾ ಟೇಸ್ಟಿಯಾಗಿ ಇರುತ್ತೆ, ಹಾಗೆ ತುಂಬಾ ಇನ್ಸ್ಟೆಂಟು ಕೂಡ, ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಹೆಲ್ದಿ ರೆಸಿಪಿ ಕೂಡ. ಬನ್ನಿ ಮಾಡುವ ವಿಧಾನ. ಅದಕ್ಕೂ ಮುಂಚೆ ಪ್ಲೀಸ್ ನಮ್ಮ Kapardini special ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ಬನ್ನಿ ಮಾಡುವ ವಿಧಾನ, ಕಂಪ್ಲೀಟ್ ಪ್ರೋಸೆಸ್ ನೋಡಿ, ಅವಾಗ ವಿಡಿಯೋ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಮೊದಲಿಗೆ ನಾನು ನೀಟಾಗಿ ಗಟ್ಟಿ ಮಜ್ಜಿಗೆಯನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಬೆಣ್ಣೆ ಏನೂ ಇಲ್ಲ, ಬೆಣ್ಣೆ ಅಂಶ ಏನೂ ಇಲ್ಲ, ತೆಗೆದುಬಿಟ್ಟಿದ್ದೀನಿ. ಬೆಣ್ಣೆ ಎಲ್ಲ ತೆಗೆದುಬಿಟ್ಟು ಒಂದು ಗ್ಲಾಸ್ ಮೊಸರು ಮಜ್ಜಿಗೆ, ಹಾಗೆ ಒಂದು ಗ್ಲಾಸ್ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಬಿಟ್ಟು ಇದನ್ನು ಒಂದು ಸೈಡ್ಗೆ ಇಟ್ಬಿಡೋಣ. ಇಟ್ಬಿಟ್ಟು ಮತ್ತೊಂದು ಕಡೆ ಒಂದು ಕಡಾಯನ್ನು ತಗೋಣ. ಕಡಾಯಿಗೆ ಎಣ್ಣೆ ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಸೇರಿಸ್ಕೊಳ್ಳಿ, ಹೆಚ್ಚು ಕಮ್ಮಿ ಬೇಡ. ನಾನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾಗಿದ ನಂತರ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಹಾಗೆ ಒಂದೆರಡು ಚಮಚದಷ್ಟು ಕಡಲೆಬೇಳೆಯನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಜೀರಿಗೆಯನ್ನು ಸೇರಿಸ್ಕೊತಾ ಇದ್ದೀನಿ. ಖಂಡಿತವಾಗೂ ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಅಲ್ಲಲ್ಲಿ ಬಾಯಿಗೆ ಸಿಗ್ತಾಯಿದ್ರೆ. ಹಾಗೆ ನಾನು ಒಂದು ರೆಂಬೆಯಷ್ಟು ಕರಿಬೇವು ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಹಾಗೆ ಒಂದು ನಾವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಒಂದು 20ರಷ್ಟು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈ ಉಪ್ಪಿಟ್ಟಿಗೆಲ್ಲ ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಇನ್ನು ಈರುಳ್ಳಿ ಸ್ಲೈಸಸ್ಸಾಗಿ ಕಟ್ ಮಾಡಿ, ಮೀಡಿಯಮ್ ಸೈಜ್ದು 3 ಈರುಳ್ಳಿಯನ್ನು ಸ್ಲೈಸಸ್ ಥರ ಕಟ್ ಮಾಡಿಬಿಟ್ಟು ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿದ ನಂತರ ನಾನಿಲ್ಲಿ ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಇನ್ನು ಮತ್ತೊಂದು ಕಡೆ ನಾನು ಯಾವ ಗ್ಲಾಸಲ್ಲಿ ಮಜ್ಜಿಗೆ ತೊಗೊಂಡಿದ್ನೋ ಅದೇ ಗ್ಲಾಸಲ್ಲಿ ನಾನು ರವೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ 3 ಥರ ರವೆ ಸಿಗುತ್ತಲ್ಲ, ಚಿರೋಟಿ ರವೆ, ಬನ್ಸಿ ರವೆ, ಹಂಗೆ ಉಪ್ಪಿಟ್ಟು ರವೆ ಅಂತ. ನಾನು ಉಪ್ಪಿಟ್ಟು ರವೆ ಸ್ವಲ್ಪ ಚಿರೋಟಿಗೊಂದು ಸ್ವಲ್ಪ ದೊಡ್ಡ ಸೈಜ್ದಲ್ಲಿ ಬರುತ್ತಲ್ಲ, ಆ ರವೆಯನ್ನು ಸಿಮ್ಮಲ್ಲೇ ಇಕ್ಕಿ ಫ್ರೈ ಮಾಡ್ಕೊಳ್ಳೋಣ. ಇನ್ನು ನಾನು ಎಣ್ಣೆ ಏನು ಸೇರಿಸ್ಕೊಂಡಿಲ್ಲ, ರವೆ ಹಂಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಈ ಕಡೆ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ತರಕಾರಿಯನ್ನು ಸೇರಿಸ್ಕೊಳ್ಳೋಣ. ತರಕಾರಿ ನಾನು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆಯನ್ನು ಸೇರಿಸ್ಕೊಂಡಿದ್ದೀನಿ. ಇಂಥದ್ದೇ ಅಂತ ಅಲ್ಲ, ನೀವು ಬೇಕಿದ್ರೆ ಗೆಡ್ಡೆಕೋಸೆ ಸಿಕ್ಕಿದ್ರೆ ಗೆಡ್ಡೆಕೋಸೆ ಕೂಡ ಸೇರಿಸ್ಕೊಳ್ಳಿ. ಹಾಗೆ ಸಬ್ಬಕ್ಕಿ ಸೊಪ್ಪಿದ್ರೆ ಸಬ್ಬಕ್ಕಿ ಸೊಪ್ಪು, ಸಿಲ್ಕರ್ವೆ ಸೊಪ್ಪಿದ್ರೆ ಸಿಲ್ಕರ್ವೆ ಸೊಪ್ಪು ಕೂಡ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾನಿನ್ನು 3 ಥರ ತರಕಾರಿಯನ್ನು ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಉಪ್ಪಿಟ್ಟು ರೆಸಿಪಿ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಮೊನ್ನೆ ಒಬ್ಬರು ಉಪ್ಪಿಟ್ಟು ರೆಸಿಪಿ ಕಾಮೆಂಟಲ್ಲಿ ಕೇಳಿದ್ರಿ, ಹಾಗಾಗಿ ಈ ಮಜ್ಜಿಗೆ ಉಪ್ಪಿಟ್ಟು ಒಮ್ಮೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚೋಣ. ತರಕಾರಿ ಎಲ್ಲ ಸ್ವಲ್ಪ ಬೇಯಬೇಕಲ್ಲ, ಇನ್ನು ಅದಕ್ಕೆ ಈ ಕಡೆ ಇನ್ನು ರವೆ ಕೂಡ ಚೆನ್ನಾಗಿ ಸ್ಲಿಮ್ಮಲ್ಲೇ ಇಕ್ಕಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಕಲರು ಕೂಡ ಚೆನ್ನಾಗೆ ಚೇಂಜ್ ಆಗಿದೆ. ಆದಷ್ಟು ನಾವು ಈ ಉಪ್ಪಿಟ್ಟು ಟೇಸ್ಟ್ ಬದಲಾಗೋದೇ ನಾವು ರವೆ ಫ್ರೈ ಮಾಡೋದ್ರಿಂದ.
ಇನ್ನು ರವೆ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಸ್ಟವನ್ನು ಆಫ್ ಮಾಡಿಬಿಟ್ಟು ಇನ್ನು ಈ ಕಡೆ ತರಕಾರಿ ಕೂಡ ಸಾಫ್ಟಾಗಿ ಬೆಂದೋಗಿದೆ. ಇನ್ನು ಈ ಟೈಮಲ್ಲಿ ಮೀಡಿಯಮ್ ಸೈಜ್ದು ನಾನು ಸಣ್ಣ ಸಣ್ಣದು 2 ಟೊಮೊಟೊ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಸ್ವಲ್ಪ ದೊಡ್ಡ ಟೊಮೊಟೊ ಆದರೆ ಒಂದು ಸೇರಿಸ್ಕೊಂಡ್ರು ಸಾಕಾಗುತ್ತೆ. ನೀವು ಕೆಲವ್ರಿಗೆ ಇಷ್ಟ ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು, ಆದರೆ ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಟೊಮೊಟೊ ಸೇರಿಸ್ಕೊಳ್ಳೋದ್ರಿಂದ ಇಷ್ಟ ಉಪ್ಪಿಟ್ಟು, ಹಾಗಾಗಿ ಸ್ವಲ್ಪ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಫ್ರೈ ಆಗಿದ ನಂತರ ಇವಾಗ ಮಜ್ಜಿಗೆ ನೀರನ್ನು ಮಿಕ್ಸ್ ಮಾಡಿ ತೊಗೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ನೀವು ಮಜ್ಜಿಗೆ ಬದಲಾಗಿ ಮೊಸರು ಕೂಡ, ಗಟ್ಟಿ ಮೊಸರು ಬರುತ್ತಲ್ಲ, ಆ ಮೊಸರು ಕೂಡ ಸೇರಿಸ್ಕೋಬೋದು. ವ್ಯತ್ಯಾಸ ಏನಿರಲ್ಲ ಸ್ವೀಟಲ್ಲಿ, ಅಂದರೆ ಸ್ವಲ್ಪ ಹುಳಿ ಇರುತ್ತೆ. ಅವಾಗ ಸ್ವಲ್ಪ ಟೊಮೊಟೊ ಸ್ಕಿಪ್ ಮಾಡ್ಕೊಳ್ಳೋದು ಬೆಟರು. ಇನ್ನು ನಾನು ಮಜ್ಜಿಗೆ ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದೀತಾ ಇದೆ ನೋಡಿ. ಕುದಿಯೋ ಟೈಮಲ್ಲಿ ಇನ್ನು ರವೆಯನ್ನು ಸೇರಿಸ್ಕೋಬೇಕಾಗತ್ತೆ. ಕೆಲವರೆಲ್ಲ ರವೆ ಒಂದು ಕೈಯಲ್ಲಿ ಸೇರಿಸ್ತಾ ಇರ್ತಾರೆ, ಇನ್ನೊಂದು ಕೈಯಲ್ಲಿ ತಿರುಗಿಸ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ, ಏಕೆಂದರೆ ಆ ಥರ ಮಾಡೋದ್ರಿಂದ ಟೇಸ್ಟು ಕೂಡ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಈ ಥರ ಕೆಲವೊಂದು ಸಣ್ಣ ಸಣ್ಣ ಟಿಪ್ಸನ್ನು ಉಪಯೋಗಿಸಿ ನೀವು ಕೂಡ. ಕುದೀತಾ ಇದೆ ನೋಡಿ. ಈ ಟೈಮಲ್ಲಿ ನಾನು ರವೆಯನ್ನು ಜಸ್ಟ್ ಹಾಗೆ ಸೇರಿಸ್ಬಿಟ್ಟಿದ್ದೀನಿ. ಸೇರಿಸ್ಬಿಟ್ಟು ಒಂದು 2 ಸೆಕೆಂಡ್ಸ್ ನಂತರ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಉಂಡೆ ಬರೋಲ್ಲ. ಕೆಲವರೆಲ್ಲ ಉಂಡೆ ಆಗುತ್ತೆ ಅಂದ್ಕೊತಾರೆ, ಉಂಡೆ ಏನೂ ಉಂಡೆ ಬರಲ್ಲ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷ ನೀಟಾಗಿ ಕೈ ಆಡಿಸ್ಬಿಟ್ರೆ ಇವಾಗ ನಮಗೆಲ್ಲೂ ಉಂಡೆ ಆಗೋಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಉಪ್ಪಿಟ್ಟು. ನಾನಿಲ್ಲಿ ಸ್ವಲ್ಪ ಸಣ್ಣ ರವೆ ಆಗಿರೋದ್ರಿಂದ ನಾನು ನೀರು ಮತ್ತು ಮಜ್ಜಿಗೆ ಎರಡೂ ಸೇರಿ 2 ಗ್ಲಾಸ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಒಂದು 2.5 ಗ್ಲಾಸಷ್ಟು ಸೇರಿಸ್ಕೋಬೋದು. ಇನ್ನು ನನಗೆ ತೊಗೊಂಡಿರುವ ನೀರು ಮಜ್ಜಿಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿಯಾಗಿದೆ ಉಪ್ಪಿಟ್ಟು. ಇನ್ನು ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಹಸಿಕಾಯಿ, ಒಣಕಾಯಿ ಯಾವುದು ಇಲ್ಲ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೇರಿಸ್ಕೋಬೋದು. ಇಷ್ಟ ಇಲ್ಲಾಂದರೆ ಸ್ಕಿಪ್ಪು ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ಇನ್ನು ನಾವೊಂದು 5 ನಿಮಿಷ ಪ್ಲೇಟನ್ನು ಮುಚ್ಚಿಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಆಗಿದ ನಂತರ ನಾನು ನೋಡಿ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇನ್ನು ಈ ಟೈಮಲ್ಲಿ ನಮ್ಮ ಡೆಕೋರೇಷನ್ ಕ್ಯೂನ್ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ್ರೆ ಒಳ್ಳೆ ಘಮ ಬಂದುಬಿಡುತ್ತೆ ಹಾಗೆ. ಇನ್ನು ಇದು ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುವಂಥ ಡಿಫ್ರೆಂಟಾಗಿರುವಂಥ ಮಜ್ಜಿಗೆ ನಮ್ಮ ಉಪ್ಪಿಟ್ಟು ರೆಡಿಯಾಗಿದೆ. ಮಜ್ಜಿಗೆ ಉಪ್ಪಿಟ್ಟು ರೆಡಿ ಆಗಿಬಿಟ್ಟಿದೆ. ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಸ್ವಲ್ಪ ಡೆಕೋರೇಷನ್ಗೆ ಒಂದು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ, ನನ್ನ ಕೈಯಲ್ಲಿ ತೆಗೆದು ತೋರಿಸ್ತೀನಿ. ಉದುರುವಾಗಿ ಪುಡಿ ಪುಡಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ ಉಪ್ಪಿಟ್ಟಂತೂ. ಹಾಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಳ್ಳೋದ್ರಿಂದ ನಮಗೆ ಉಪ್ಪಿಟ್ಟು ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಪುಡಿ ಮಾಡಿದ್ರೆ ಪುಡಿ ಆಗುತ್ತೆ, ಈ ಥರ ತಗೊಂಡ್ರೆ ಗಟ್ಟಿಯಾಗೂ ಕೂಡ ಇರುತ್ತೆ. ಆ ಥರ ಮಾಡಿದ್ದೀನಿ ನಾನು ಉಪ್ಪಿಟ್ಟು. ನೀವು ಯಾವ ಥರ ಮಾಡ್ತೀರಿ ಅಂತ ತಿಳಿಸಿ. Thank you.